ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪಿ ಡಿ ಒ ಮತ್ತು ವಿ ಎ ಒ ಪರೀಕ್ಷೆಗೆ ಕಮ್ಯುನಿಕೇಶನ್ ಪೇಪರ್ ಸೆಕೆಂಡ್ ಪೇಪರ್ನ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳು, ಅದರಲ್ಲೂ ಕನ್ನಡದ ಪ್ರಮುಖವಾದ ಪ್ರಶ್ನೆಗಳನ್ನ ಚರ್ಚೆ ಮಾಡ್ತೀವಿ. ಇವತ್ತು ನಾವು ತೆಗೆದುಕೊಂಡಿರುವಂತಹ ಪ್ರಶ್ನೆಗಳು ಕಠಿಣವಾದ ಪ್ರಶ್ನೆಗಳಾಗಿದ್ದು, ಈಗಾಗಲೇ ಪಿ ಡಿ ಒ ಎಕ್ಸಾಮ್ಗೆ ಒಂಬತ್ತು ಲಕ್ಷಕ್ಕೂ ಹೆಚ್ಚು ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಗಾಗಿ ಕಾಂಪಿಟೇಷನ್ ತುಂಬಾ ಹೈ ಇರುತ್ತೆ. ಹಾಗಾಗಿ ಕನ್ನಡದ ಕಠಿಣ ಪ್ರಶ್ನೆಗಳನ್ನ ಯಾರು ಚೆನ್ನಾಗಿ ಸಾಲ್ವ್ ಮಾಡ್ತಾರೆ ಅವ್ರಿಗೆ ಒಳ್ಳೆ ಮಾರ್ಕ್ಸ್ ಬರೋದ್ರಲ್ಲಿ ಸಂಶಯ ಇಲ್ಲ. ಸೊ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿದೆ: ಕಾವ್ಯಾಸಾತ್ಮ ಧ್ವನಿ ಎಂಬ ಸೂತ್ರವನ್ನ ಕಾವ್ಯಾಸಾತ್ಮ ಧ್ವನಿ ಎಂಬ ಸೂತ್ರವನ್ನ ಪ್ರತಿಪಾದಿಸಿದವರು ಯಾರು? ಸರಿಯಾದ ಉತ್ತರ ಆಪ್ಷನ್ ಎ ಆನಂದವರ್ಧನ. ಆನಂದವರ್ಧನನ್ನ ಧ್ವನಿಶಾಸ್ತ್ರದ ಪಿತಾಮಹ ಅಂತೇಳಿ ಕರೀತಾರೆ. ಕನ್ನಡದಲ್ಲಿ ಧ್ವನಿ ಸಿದ್ಧಾಂತವನ್ನ ಧ್ವನಿ ಸಿದ್ಧಾಂತವನ್ನ ಮೊದಲಿಗೆ ಮಂಡಿಸಿದವನು ಮೊದಲಿಗೆ ಧ್ವನಿ ಸಿದ್ಧಾಂತವನ್ನ ಮೊದಲಿಗೆ ಮಂಡಿಸಿದ್ದು ಆನಂದವರ್ಧನ. ಆನಂದವರ್ಧನ ಕಾವ್ಯ ಸಾತ್ಮ ಧ್ವನಿ ಅಂತಾನೆ, ಅಂದ್ರೆ ಕಾವ್ಯದ ಆತ್ಮ ಧ್ವನಿ ಅಂತ ಹೇಳ್ತಾನೆ. ಕಾವ್ಯದ ಆತ್ಮವೇ ಧ್ವನಿ. ಈ ರೀತಿ ಕೂಡ ಕೇಳ್ಬೋದು, ಕಾವ್ಯದ ಆತ್ಮವನ್ನ ಧ್ವನಿ ಎಂದು ಕರೆದವರು ಯಾರು ಅಂತೇಳಿ ಆನಂದವರ್ಧನ ಅಂತ ಗೊತ್ತಿರಲಿ. ಧ್ವನಿ ಸಿದ್ಧಾಂತವನ್ನ ಪ್ರತಿಪಾದಿಸಿದವರು ಯಾರು ಅಂತ ಕೇಳ್ಬೋದು, ಆನಂದವರ್ಧನ ಅಂತ ಗೊತ್ತಿರಲಿ. ಕಾವ್ಯಾಸಾತ್ಮ ಧ್ವನಿ ಎಂಬ ಸೂತ್ರವನ್ನ ಹೇಳಿದ್ದು ಯಾರು ಕೇಳಿದ್ರು ಕೂಡ ಆನಂದವರ್ಧನ. ಒಬ್ಬನು ಇನ್ನೊಬ್ಬನಿಂದ ಕೆಲಸ ಮಾಡುವಂತೆ ಮಾಡುವುದು ಏನು? ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯಿಂದ ಕೆಲಸ ಮಾಡುವಂತೆ ಮಾಡುವುದಕ್ಕೆ ವ್ಯಾಕರಣದಲ್ಲಿ ಏನಂತ ಕರಿತೀವಿ? ಇದಕ್ಕೆ ಪ್ರೇರಣಾರ್ಥಕ ಅಂತ ಕರಿತೀವಿ. ಅಂತಹ ಶಬ್ದಗಳಿಗೆ ಪ್ರೇರಣಾರ್ಥಕ ಶಬ್ದಗಳು ಅಂತೇಳಿ ಕರಿತೀವಿ. Option D is the right answer. Gajashtaka ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ ಶಿವಮಾರ. ಶಿವಮಾರ ಗಜಾಷ್ಟಕ ಕೃತಿಯನ್ನು ರಚನೆ ಮಾಡ್ತಾನೆ. ಗಜಾಷ್ಟಕ ಕೃತಿಯ ವಿಶೇಷತೆ ಏನ್ ಕೇಳಿದ್ರೆ, ಆ ಕಾಲಕ್ಕೆ ಇದನ್ನ ಓವನಿಗೆ ಅಥವಾ ಒನಕೆ ವಾಡು ಎಂದು ಕರೆಯಲಾಗ್ತಾ ಇತ್ತು. ಆ ಕಾಲದ ಪ್ರಸಿದ್ಧ ಒನಕೆ ವಾಡು ಗಜಾಷ್ಟಕ, ಇದನ್ನ ಶಿವಮಾರ ರಚನೆ ಮಾಡ್ತಾನೆ. ಕರ್ನಾಟಕ ಕುಮಾರ ಸಂಭವ ಕಾವ್ಯವನ್ನ ಬರೆದವರು ಯಾರು? ಸರಿಯಾದ ಉತ್ತರ ಅಸಗ. ಅಸಗ ಕರ್ನಾಟಕ ಕುಮಾರ ಸಂಭವ ಎನ್ನುವಂಥ ಕೃತಿಯನ್ನ ರಚನೆ ಮಾಡ್ತಾನೆ. Option C is the right answer. ಭರತನ ನಾಟ್ಯಶಾಸ್ತ್ರದಲ್ಲಿ ಹೇಳಿರುವ ರಸಗಳ ಸಂಖ್ಯೆ ಎಷ್ಟು? ರಸಗಳಿದು ರಸಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಭರತ ತನ್ನ ನಾಟ್ಯಶಾಸ್ತ್ರದಲ್ಲಿ ಎಂಟು ರಸಗಳನ್ನ ಹೇಳ್ತಾನೆ. Option B is the right answer. ಎಂಟು ರಸಗಳ ಬಗ್ಗೆ ಹೇಳ್ತಾನೆ.
ಅಭಿಮಾನಿಗಳ್ ಅತ್ಯುಗ್ರರ್ ಎಂಬ ಮಾತು ಬರುವ ಕೃತಿ ಯಾವುದು? ಸೊ ಅಭಿಮಾನಿಗಳ್ ಅತ್ಯುಗ್ರರ್ ಎಂಬ ಮಾತು ಬರುವ ಕೃತಿ ಯಾವುದು ಕೇಳಿದ್ರೆ ಕವಿರಾಜ ಮಾರ್ಗ. ಕವಿರಾಜ ಮಾರ್ಗದಲ್ಲಿ ಕವಿರಾಜ ಮಾರ್ಗದ ರಚನೆಕಾರ ಶ್ರೀ ವಿಜಯ ಇರ್ತಾನಲ್ಲ, ಇದನ್ನು ಕೂಡ ತುಂಬಾ ಸರಿ ಕೇಳಿದ್ದಾರೆ. ಕವಿರಾಜ ಮಾರ್ಗವನ್ನು ರಚಿಸಿದ್ದು ಯಾರು ಅಂತೇಳಿ ಶ್ರೀ ವಿಜಯ ಅಂತೇಳಿ ಗೊತ್ತಿರಲಿ. ಶ್ರೀ ವಿಜಯ ಕನ್ನಡ ನಾಡಿನ ಜನರ ಕನ್ನಡ ನಾಡಿನ ಜನರನ್ನ ವರ್ಣಿಸುವ ಸಂದರ್ಭದಲ್ಲಿ ಜನರನ್ನ ವರ್ಣಿಸುವ ಸಂದರ್ಭದಲ್ಲಿ ಅಭಿಮಾನಿಗಳ್ ಅತ್ಯುಗ್ರರ್ ಎಂಬ ಪದಗಳನ್ನು ಬಳಸ್ತಾನೆ. ಸೊ ಇದು ಇರುವಂತ ಕೃತಿ Kaviraja Marga. Option B is the right answer. Chandraraja ರಚಿಸಿದ ಕೃತಿ ಯಾವುದು? ಸೊ ಚಂದ್ರರಾಜ ರಚಿಸಿದ ಕೃತಿ ಯಾವುದು ಕೇಳಿದ್ರೆ ಮದನ ತಿಲಕ. ಮದನ ತಿಲಕ. ಈ ಮದನ ತಿಲಕಕ್ಕೆ ಕಾವನ ಗೆಲ್ಲ ಎಂಬ ಹೆಸರು ಕೂಡ ಇದೆ. ನೆಕ್ಸ್ಟ್ ಕ್ವಶನ್, ಅಭಿನವ ಪಂಪ ಎಂಬ ಬಿರುದನ್ನು ಪಡೆದವರು ಯಾರು? ಅಭಿನವ ಪಂಪ ಎಂಬ ಬಿರುದನ್ನು ಪಡೆದಿದ್ದು ನಾಗಚಂದ್ರ. ನಾಗಚಂದ್ರ ಒಂದು ಪ್ರಸಿದ್ಧವಾದ ಕೃತಿಯನ್ನು ಬರೀತಾನೆ, ರಾಮಚಂದ್ರ ಚರಿತ ಪುರಾಣ. ರಾಮಚಂದ್ರ ಚರಿತ ಪುರಾಣ. ಸೊ ನಾಗಚಂದ್ರ ಬರೆದಿರುವಂತಹ ರಾಮಚಂದ್ರ ಚರಿತ ಪುರಾಣದ ವಿಶೇಷ ಏನು ಕೇಳಿದ್ರೆ ಇದು ಜೈನ ರಾಮಾಯಣದ ಕಥೆಯನ್ನು ಒಳಗೊಂಡಿದೆ. ಜೈನ ರಾಮಾಯಣ, ಈ ವಿಷಯಗಳು ಕೂಡ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್, ಸಗರ ಚಕ್ರವರ್ತಿಯ ಚರಿತ್ರೆಯನ್ನ ಉಳ್ಳಂತ ಗ್ರಂಥ ಯಾವುದು? ಸಗರ ಚಕ್ರವರ್ತಿ. ಸೊ ಚ ಸಗರ ಚಕ್ರವರ್ತಿಯ ಚರಿತ್ರೆಯನ್ನ ಹೊಂದಿರುವಂತ ಗ್ರಂಥ ಯಾವುದು ಕೇಳಿದ್ರೆ ಅಜಿತ ಪುರಾಣ. ಸಗರ ಪುರಾಣ ಅಂತ ಕೂಡ ಇದೆ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಅಜಿತ ಪುರಾಣ ಇದು ಸಗರ ಚಕ್ರವರ್ತಿಯ ಚರಿತ್ರೆಯನ್ನ ಉಳ್ಳಿರುವಂತ ಗ್ರಂಥ. ಕೈಯೂರಿನ ರೈತ ವೀರರು ಎಂಬ ಕೃತಿಯನ್ನ ರಚನೆ ಮಾಡಿದವರು ಯಾರು? ಕೈಯೂರಿನ ರೈತ ವೀರರು ಎಂಬ ಕೃತಿಯನ್ನು ರಚಿಸಿದವರು ಯಾರು ಕೇಳಿದ್ರೆ ಫಕೀರ್ ಮಹಮ್ಮದ್ ಕಟ್ ಫಕೀರ್ ಮಹಮ್ಮದ್ ಕಟ್ಪಾಡಿ. ಸೊ ಕಟ್ಪಾಡಿ ಇಲ್ಲಿ ಬಂದಿದೆ, ಕಟ್ಪಾಡಿ ನಿರಂಜನ ಅಲ್ಲ ಅದು, ಕಟ್ಪಾಡಿ ಅಷ್ಟೇ, ಇಲ್ಲಿ ನಿರಂಜನ ಅಷ್ಟೇ ಇದು. ಸೊ ಫಕೀರ್ ಮಹಮ್ಮದ್ ಕಟ್ಪಾಡಿಯವರು ಕೈಯೂರಿನ ರೈತ ವೀರರು ಎಂಬ ಪ್ರಸಿದ್ಧ ಕೃತಿಯನ್ನು ರಚನೆ ಮಾಡಿದ್ರು. Option C is the right answer. ವೈದೇಹಿಯವರ ಕ್ರೌಂಚ ಪಕ್ಷಿಗಳು ಎಂಬುದು ಯಾವ ಪ್ರಕಾರದ ಕೃತಿಯಾಗಿದೆ? ಕ್ರೌಂಚ ಪಕ್ಷಿಗಳು. ಸರಿಯಾದ ಉತ್ತರ ಇದೊಂದು ಕಥಾ ಸಂಕಲನವಾಗಿದೆ. Option B is the right answer, ಕಥಾ ಸಂಕಲನ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಗೋಪಾಲಕೃಷ್ಣ ಪೈ, ಗೋಪಾಲಕೃಷ್ಣ ಅಡಿಗ ಅಲ್ಲ, ಗೋಪಾಲಕೃಷ್ಣ ಪೈ ಅವರ ಕಾದಂಬರಿ ಯಾವುದು? ಸರಿಯಾದ ಉತ್ತರ ಇದಕ್ಕೆ Swapna Saraswata. Option is the right answer. Confuse ಮಾಡ್ಕೋಬೇಡಿ, ಎಲ್ಲ ಕಡೆ ಸ್ವಪ್ನ ಅಂತಿದೆ. ಸ್ವಪ್ನ ಸಾರಸ್ವತ ಇದು ಗೋಪಾಲಕೃಷ್ಣ ಪೈ ಅವರ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ವಿಜೇತ ಕೃತಿಯಾಗಿದೆ. ಸ್ನೇಹಿತರೆ, ಕೃತಿಗಳನ್ನು ಕೇಳುವ ಸಂದರ್ಭದಲ್ಲಿ ಕವಿ ಕೃತಿಗಳು ಮತ್ತು ಕವಿಗಳನ್ನು ಕೇಳುವ ಸಂದರ್ಭದಲ್ಲಿ ನಾವು ತುಂಬಾ ಇಂಪಾರ್ಟೆಂಟ್ ಆಗಿ ನೋಡಬೇಕಾಗಿರೋದು ಯಾವುದು ಕೇಳಿದ್ರೆ ಎರಡು ಮೂರು ಅಂಶವನ್ನು ನೋಡಬೇಕು. ವಿಶೇಷವಾಗಿ ಪ್ರಶಸ್ತಿಗಳು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಇನ್ನು ಪಂಪ ಪ್ರಶಸ್ತಿ, ಜ್ಞಾನಪೀಠ ಪ್ರಶಸ್ತಿ, ಈ ರೀತಿಯ ಕರ್ನಾಟಕದ ಪ್ರಮುಖ ಪ್ರಶಸ್ತಿಗಳು ಪ್ರಮುಖ ಪ್ರಶಸ್ತಿಗಳನ್ನ ನಾವು ನೆನ್ಪಿಟ್ಕೊಳ್ಬೇಕಾಗತ್ತೆ. ಆ ಪ್ರಶಸ್ತಿಗಳು ಯಾವ್ಯಾವ ಕೃತಿಗಳಿಗೆ ಬಂದಿದೆ ಅಂತ ಕೇಳ ಅಂತ ನೆನ್ಪು ಮಾಡ್ಕೊಂಡ್ರೆ ನೆನ್ಪಿಟ್ಕೊಂಡ್ರೆ ಪ್ರಾಯಶಃ ಅಂತಹ ಕೃತಿಗಳು ಮತ್ತು ಕವಿಗಳನ್ನು ಹೆಚ್ಚಾಗಿ ಕೇಳಿದ್ದಾರೆ. ಸೊ ಈ ಅಂಶಗಳು ಗೊತ್ತಿರಲಿ. ಚೆಂಬೆಳಕು ಮುಗಿಯದ ಹಾಡು, ಚೆಂಬೆಳಕು ಮುಗಿಯದ ಹಾಡು, ಬೆಳ್ಳಿ ತೇರಿನ ದಾರಿ, ಈ ಅಭಿನಂದನಾ ಗ್ರಂಥಗಳು ಯಾರಿಗೆ ಸಂದಿವೆ? ಈ ಅಭಿನಂದನಾ ಗ್ರಂಥಗಳು ಯಾರನ್ನ ಕುರಿತು ರಚನೆ ಆದವು? ಸರಿಯಾದ ಉತ್ತರ ಇದು Channaveera Kanavi. Option A is the right answer, Channaveera Kanavi. Sublime ಎಂಬ ಸಂವಾದಿಯಾಗಿ ಪದಕ್ಕೆ ಸಂವಾದಿಯಾಗಿ, ಇಂಗ್ಲಿಷಿನ ಸಬ್ಲೈಮ್ ಎಂಬ ಪದಕ್ಕೆ ಸಂವಾದಿಯಾಗಿ ಕಾವ್ಯ ಮೀಮಾಂಸೆಯಲ್ಲಿ ಬಳಕೆಯಾದ ಶಬ್ದ ಯಾವುದು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಕೇಳಿದರೆ. ಸರಿಯಾದ ಉತ್ತರ ಮಹೋನ್ನತಿ. ಸಬ್ಲೈಮ್ ಬದಲಾಗಿ ಕನ್ನಡದಲ್ಲಿ ಬಳಕೆಯಾದ ಪದ ಇದು ಮಹೋನ್ನತಿ. ಚಾಲುಕ್ಯ ಜಗದೇಕ ಮಲ್ಲನ ಬಳಿ ದಂಡನಾಯಕನಾಗಿದ್ದಂತಹ ಕವಿ ಯಾರು? ಸರಿಯಾದ ಉತ್ತರ ದುರ್ಗಸಿಂಹ. ದುರ್ಗಸಿಂಹ ಪಂಚತಂತ್ರ ಎನ್ನುವಂಥ ಪ್ರಸಿದ್ಧ ಕಥೆಯನ್ನು ಬರೀತಾನೆ. ಪಂಚತಂತ್ರ ಎನ್ನುವಂತಹ ಕಥೆಗಳ ಸಂಗ್ರಹವನ್ನು ಬರೀತಾನೆ ಈತ. ಪೆರುವಿನ ಪವಿತ್ರ ಕಣಿವೆಯಲ್ಲಿ ಎಂಬ ಪ್ರವಾಸ ಕಥವನ್ನು ಬರೆದವರು ಯಾರು? ಸರಿಯಾದ ಉತ್ತರ ಇದಕ್ಕೆ ಆಪ್ಷನ್ ಡಿ ನೇಮಿಚಂದ್ರ. ಈ ಪೆರು ದೇಶ ಇದೆಯಲ್ಲ, ಈ ಪೆರು ದೇಶ ಅಮೆಜಾನ್ ನದಿ ತೀರದಲ್ಲಿರುವಂಥದ್ದು ಮತ್ತು ದಕ್ಷಿಣ ಅಮೆರಿಕದಲ್ಲಿ, ದಕ್ಷಿಣ ಅಮೆರಿಕ ಖಂಡದಲ್ಲಿ ಕಂಡುಬರುವಂಥದ್ದು ಪೆರು ಅನ್ನುವಂಥ ದೇಶ. ಪೆರುವಿನ ಪವಿತ್ರ ಕಣಿವೆ, ನಾವು ಎರಡ್ ಸಾವಿರದ ಹದಿನಾರರಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಎಕ್ಸಾಮ್ ಬರೆದಾಗ ಈ ಪೆರುವಿನ ಪವಿತ್ರ ಕಣಿವೆಯಲ್ಲಿ ಎಂಬಂತಹ ಒಂದು ಪುಸ್ತಕವನ್ನು ಇಟ್ಟಿದ್ರು. ಇದನ್ನು ನೇಮಿಚಂದ್ರ ಬರೆದಿದ್ದು ಗೊತ್ತಿರಲಿ. Option D is the right answer. Saraswati ಎಂಬ ಪತ್ರಿಕೆ ಮೂಲಕ ಹಲವು ಉದಯೋನ್ಮುಖ ಲೇಖಕಿಯರನ್ನ ಬೆಳೆಸಿದವರು ಯಾರು? ಸರಸ್ವತಿ ಎಂಬ ಪತ್ರಿಕೆ ಮೂಲಕ. ಸರಿಯಾದ ಉತ್ತರ R Kalyanamma. Option C is the right answer, Saraswati.
ಕೋಟುಗುಮ್ಮ, ನಾಯಿಮರಿ, ಮೂಕನ ಮಕ್ಕಳು ಎಂಬ ಮಕ್ಕಳ ನಾಟಕಗಳನ್ನು ಬರೆದವರು ಯಾರು? ಸರಿಯಾದ ಉತ್ತರ Vaidehi. Option A is the right answer. ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ, ಪರಂಪರೆ ಮತ್ತು ವ್ಯಕ್ತಿ ಪ್ರತಿಭೆ ಎನ್ನುವಂಥ ಲೇಖನ ಇವರದ್ದು. ಸರಿಯಾದ ಉತ್ತರ ಇದು ಟಿ ಎಸ್ ಈಲಿಯಟ್ ಅವರದ್ದು. Option B is the right answer, T S Eliot. Harivamsha ಎಂಬ ಕೃತಿಯನ್ನ ರಚನೆ ಮಾಡಿದವರು ಯಾರು? ಹರಿವಂಶ ಕೃತಿ ಯಾವ ರೀತಿಯ ಕೃತಿಯಾಗಿದೆ? ಹರಿವಂಶ ಮತ್ತು ಶೂದ್ರಕ ಹೇಳ್ತೀವಲ್ಲ, ಸೊ ಹರಿವಂಶ ಎಂಬ ಕೃತಿ ಯಾವ ರೀತಿಯ ಕೃತಿ ಕೇಳಿದ್ರೆ ಇದೊಂದು ಆಗಮಿಕ ಕಾವ್ಯ. Option B is the right answer. ಮೇದರ ಬದುಕಿನ ಅವಸಾನ ತೇಜಸ್ವಿಯವರ ಯಾವ ಕಾದಂಬರಿಯಲ್ಲಿ ದಾಖಲಾಗಿದೆ? ಸರಿಯಾದ ಉತ್ತರ Jugari Cross. Jugari Cross. Option B is the right answer. ಎರಡನೇ ನಾಗವರ್ಮನಿಂದ ರಚಿತವಾದ ಕೃತಿ ಯಾವುದು? ಎರಡನೇ ನಾಗವರ್ಮನಿಂದ ರಚಿತವಾದ ಕೃತಿ ಯಾವುದು ಕೇಳಿದ್ರೆ Kavyavaloka. Option D is the right answer, Kavyavaloka. Purana Chudamani ಎಂದು ಹೆಸರು ಪಡೆದ ಪೊನ್ನನ ಕೃತಿ ಯಾವುದು? ಪುರಾಣ ಚೂಡಾಮಣಿ. ಸರಿಯಾದ ಉತ್ತರ ಶಾಂತಿ ಪುರಾಣ. ಇದಕ್ಕೆ ಪುರಾಣ ಚೂಡಾಮಣಿ ಎಂಬ ಬಿರುದು ಕೂಡ, ಹೆಸರು ಕೂಡ ಇದೆ. ಪಂಪನ ರಾಮಾಯಣಕ್ಕೆ ಅಥವಾ ಪಂಪ ರಾಮಾಯಣಕ್ಕೆ ಮೂಲ ಆಕರ ಯಾವುದು? ಸರಿಯಾದ ಉತ್ತರ ಪಂಪ ರಾಮಾಯಣಕ್ಕೆ ಮೂಲ ಆಕರ ಯಾವುದು ಕೇಳಿದ್ರೆ ಸರಿಯಾದ ಉತ್ತರ ಪ ಉಮ ಚರಿವು. Option D is the right answer. ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಮಂಟೇಸ್ವಾಮಿ ಕಥಾಪ್ರಸಂಗ ಎಂಬ ನಾಟಕವನ್ನು ಬರೆದವರು ಯಾರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ತುಂಬಾ ಸರಿ ಎಕ್ಸಾಮ್ಗಳಲ್ಲಿ ಕೇಳಿದ್ದಾರೆ. ಮಂಟೇಸ್ವಾಮಿ ಕಥಾಪ್ರಸಂಗ ಎಂಬ ನಾಟಕವನ್ನು ಬರೆದವರು ಯಾರು? ಆಪ್ಷನ್ಸ್ ಈ ರೀತಿ ಇದೆ: H S Shivaprakash, Lingadevaru Halemane, Chandrashekhara Kambara, H S Venkatesha Murthy. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಸ್ನೇಹಿತರೆ, ಪಿ ಡಿ ಒ ಮತ್ತು ವಿ ಎ ಒ ಪರೀಕ್ಷೆಗಾಗಿ ಕಂಪ್ಯೂಟರ್ ಸಂಬಂಧಿಸಿದಂಥ ರಿಲೇಟೆಡ್ ಆಗಿರುವಂಥ ಪ್ರಶ್ನೆಗಳನ್ನ chapter wise question question answer ಕೊಡ್ತಾ ಇದೀವಿ. ಇಂಗ್ಲಿಷ್ ಕೂಡ ಗ್ರಾಮರ್ನ ಪ್ರಾರಂಭ ಮಾಡಿದ್ವಿ ಮತ್ತು ಕನ್ನಡಕ್ಕೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ, ಮೋಸ್ಟ್ ಇಂಪಾರ್ಟೆಂಟ್ ಒನ್ ಲೈನರ್ಗಳನ್ನ ಕೂಡ ತೆಗೆದುಕೊಂಡು ಬಂದಿದ್ದೀವಿ. ಇವೆಲ್ಲವನ್ನ ಪ್ರತ್ಯೇಕ ಪ್ಲೇ ಲಿಸ್ಟ್ ಅಲ್ಲಿ ಕೊಡ್ತಾ ಇದೀವಿ. ಆ ಪ್ಲೇ ಲಿಸ್ಟ್ನ ಸದುಪಯೋಗ ಮಾಡ್ಕೊಳ್ಳಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದೀವಿ. ಜೈ ಹಿಂದ್.